Hello, good morning. ಇವತ್ತು ಸಂಡೇ ಮಾರ್ನಿಂಗ್ ಬೆಳಗ್ಗೆ ಆಲ್ಮೋಸ್ಟ್ 7:30 ಆಗಿದೆ. ಸೊ ಎದ್ದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹಸ್ಬೆಂಡ್ ಕಾಫಿ ಕೊಟ್ಟಿದ್ದೀನಿ. ಸೊ ನಾನು ಹಾಲು ಕುಡಿಬೇಕು, ಟ್ಯಾಬ್ಲೆಟ್ ತೊಗೊಂಡು ಅಂತ ಎರಡು ಸ್ವಲ್ಪ ಹೊತ್ತು ಹೋಗಲಿ ಅಂತ ಈಗ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಇಟ್ಟಿದ್ದೀನಿ. ಊರಿಗೆ ಹೋಗಬೇಕು ಅತ್ತೆ ಮನೆಗೆ. ಸೊ ಆ್ಯಕ್ಚುಲಿ ಅಲ್ಲೇ ಬನ್ನಿ ಟಿಫನ್ಗೆ ಅಂತ ಹೇಳಿದ್ರು. ಏನಕ್ಕಪ್ಪ ಅಂತಂದರೆ ನಾದಿನಿಯವರ ಮೈದಂದು ಊಟಕ್ಕೆ ಕರೆದಿದ್ದಾರೆ, ನಾನ್ ವೆಜ್ ಊಟಕ್ಕೆ. ಸೊ ಅದಕ್ಕೆ ಬನ್ನಿ ಅಂತ ಹೇಳಿ ಬೆಳಗ್ಗೆನೇ ಬನ್ನಿ ಅಂದರು. ಬಟ್ ಮನೆಗೆ ಸೋಲರ್ ರಿಪೇರಿ ಮಾಡೋರು ಬರ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ಸೋಲರ್ ವಾಶ್ ಮಾಡಿಸ್ಬೇಕಿತ್ತು. ಅದಕ್ಕೆ ಹಸ್ಬೆಂಡು ಇಲ್ಲೇ ಇರ್ತಾರೆ ಏನೋ ಗೊತ್ತಿಲ್ಲ, ಟಿಫನ್ ಮಾಡ್ಬಿಟ್ಟು ತಿಂದ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ತಾನೆ. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಅಲ್ಲಿ ಊರಲ್ಲಿ ವ್ಲಾಗ್ ಮಾಡ್ತೀನಿ ಅನ್ನೋ ಗೊತ್ತಿಲ್ಲ. ಇವತ್ತೇ ಹೋಗಿ ಇವತ್ತೇ ಬಂದುಬಿಡ್ತೀವಿ, ಮತ್ತು ನಾಳೆ ಸ್ಕೂಲ್ ಇದೆಯಲ್ಲ. ಬನ್ನಿ ಹೇಗಾಗುತ್ತೆ ನೋಡೋಣ.
ಹಾಗೆ ಬೆಳಗ್ಗೆನೇ ಟಿಫನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಟೊಮೆಟೊ ಬಾತ್ ಮಾಡೋಣ ಅಂತ. ಎದ್ದಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಕಿಚನ್ಗೆ ಬಂದೇನೆ. ಫಸ್ಟು ಅಡುಗೆ ಮಾಡಿಬಿಟ್ರೆ ಆಮೇಲೆ ಹೆಂಗೋ ಆಗುತ್ತೆ ಅಂತ. ಆ್ಯಕ್ಚುಲಿ ಊರಿಗೆ ಹೋಗ್ಬೋದಿತ್ತು, ಬಟ್ ಸೋಲಾರ್ ರಿಪೇರಿ ಮಾಡೋರು ಬರೋದ್ರಿಂದ ಹಸ್ಬೆಂಡು ಇಲ್ಲ, ಮತ್ತು ಎಷ್ಟೊತ್ತಾಗುತ್ತೆ ಗೊತ್ತಾಗಲ್ಲ ಅಲ್ಲ ರಿಪೇರಿ ಮಾಡೋರು ಬಂದರೆ, ಮತ್ತು ಮಧ್ಯಾಹ್ನನೂ ಆಗಿಬಿಡುತ್ತೆ, ಸಂಜೆನೂ ಆಗಿಬಿಡುತ್ತೆ. ಸೊ ಅದಕ್ಕೆ ಸರಿ ಅವ್ರು ಬಂದಾಗ ನಾವು ಮಾಡಿಸ್ಕೊಡ್ಬೇಕು ಕೆಲಸ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಅವರು ಬರಲೇ ಇಲ್ಲ ಅವತ್ತು ಅಂತ ಹೇಳ್ಬೋದು. ಸೊ ನೈಟ್ 11 ಓ ಕ್ಲಾಕಲ್ಲಿ ಫೋನ್ ಮಾಡಿದರು, ಸರಿ ಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಎದ್ದು ಬೆಳಗ್ಗೆ ಬೆಳಗ್ಗೆ ಹೆಂಗೆ ಫೋನ್ ಮಾಡೋದು ಅಂತ ನಾವು ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ನಾನು ಟಿಫನೆಲ್ಲ ಆಗಿ ಆಲ್ಮೋಸ್ಟ್ ಸ್ನಾನಕ್ಕೆ ಹೋಗಬೇಕು, ಅವಾಗ ಫೋನ್ ಮಾಡಿದ್ದಾರೆ. ಫೋನ್ ಮಾಡಿದ್ರೆ ಇಲ್ಲ, ಎಲ್ಲೋ ಟೆಂಪಲ್ ಹೋಗಿದ್ರಂತೆ, ಟಯರ್ಡ್ ಆಗಿದ್ದಾರೆ, ನಾನು ನಾಳೆ ಬರ್ತೀನಿ ಅಂತ ಹೇಳಿದ್ರು. ಸರಿ ಹೋಯ್ತು ಕತೆ ಅಂತ ಅಂದ್ಕೊಂಡು ಎಲ್ಲರೂ ಇಷ್ಟೇ, ಕೆಲಸಕ್ಕೆ ಬರ್ತಾರೆ ಅಂದಾಗ ನಾವು ಮಾಡಿಸ್ಕೊಂಬಿಡ್ಬೇಕು ಅನ್ನೋದು ನಮ್ಮ ಪ್ಲ್ಯಾನ್. ಇಲ್ಲ ಅಂತಂದರೆ ಬರ್ತೀವಿ ಬರ್ತೀವಿ ಅಂತ ಬರೋದಿಲ್ಲ ಅಂತಂದ್ಬಿಟ್ಟು ಸರಿ ಇನ್ನೇನು ಮಾಡೋದು ಅಂತಂದ್ಬಿಟ್ಟು. ಹಾಗೆ ತುಂಬ ಜನ ನನಗೆ ಒಂದಷ್ಟು ಜನ ಕಾಮೆಂಟ್ ಮಾಡ್ತಾಯಿದ್ರು, ಮಾರ್ನಿಂಗ್ ಸಿಕ್ನೆಸ್ ಇಲ್ವಾ ನಿಮಗೆ, ಬೆಳಗ್ಗೆ ಎದ್ದಿದ ತಕ್ಷಣ ಹೆಂಗೆ ಕೆಲಸ ಮಾಡೋಕ್ಕಾಗತ್ತಾ, ವಾಮಿಟ್ ಬರೋ ಥರ ಏನಾಗಲ್ವಾ ಅಂತ. ಇಲ್ಲ, ನಂಗೆ ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾರ್ನಿಂಗ್ ಸಿಕ್ನೆಸ್ ಅಂತ ಏನಿಲ್ಲ. ಒಂದು ಸ್ವಲ್ಪ ಹೊತ್ತು ಕೂತ್ಕೋತೀನಿ ಆರಾಮಾಗಿ, ನೀರು ಕುಡಿದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ಒಂದು 5-10 ಮಿನಿಟ್ಸು ಆಮೇಲೆ ಸ್ಟಾರ್ಟ್ ಮಾಡೋದು ಅಡುಗೆಗೆ. ನಾನು ಎದ್ದಿದ ತಕ್ಷಣ ಒಂದು ಸ್ವಲ್ಪ ಆಚೆ ಹೋಗಿ ವಾಕ್ ಥರ ಮಾಡ್ತೀನಿ, ತುಂಬ ಏನು ಮಾಡೋಲ್ಲ. ಒಂದು ನಮ್ಮದು ಏನು ಬಾಲ್ಕನಿ ಇದೆಯಲ್ಲ ಅಲ್ಲೊಂದು 5-6 ರೌಂಡ್ ಹೊಡಿತೀನಿ. ಅದೊಂಥರ ನೇಚರ್, ಆಚೆ ಗಾಳಿನೂ ಚೆನ್ನಾಗಿ ಬರ್ತಾ ಇರುತ್ತಲ್ಲ, ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ನಾನು ಕಿಚನಿಗೆ ಬರೋವಂಥದ್ದು. ಸೊ ಹೀಗೆ ಅಂದರೆ ಫಸ್ಟು ನಾನು ಕ್ಲೀನಿಂಗ್ ಕೆಲಸ ಆಚೆ ಎಲ್ಲ ಫುಲ್ ಕ್ಲೀನ್ ಮಾಡಿ ಆಮೇಲೆ ಕಿಚನಿಗೆ ಬರ್ತಾಯಿದ್ದೆ ಮುಂಚೆ. ಬಟ್ ಇವಾಗ ಎದ್ದಿದ ತಕ್ಷಣ ಕೆಲಸ ಮಾಡೋಕ್ಕೆ ಕ್ಲೀನಿಂಗ್ ಮಾಡೋಕ್ಕೆ ಹೋಗೋದಿಲ್ಲ. ಫಸ್ಟ್ ಟಿಫನ್ ಮಾಡ್ಕೊಬಿಡ್ತೀನಿ, ಆಮೇಲೆ ಕ್ಲೀನಿಂಗ್ ಕೆಲಸ ಮಾಡ್ಕೋತೀನಿ. ಹೆಂಗಂದರೆ ಹಂಗೆ, ಯಾಕೆಂದರೆ ಬೆಳಗ್ಗೆನೇ ಕೆಲಸ ಕಸ ಗುಡಿಸಿ ಅದನ್ನ ಮಾಡ್ಕೊಂಬಿಟ್ರೆ ಸುಸ್ತಾಗ್ಬಿಡತ್ತೆ ಅಂತಂದ್ಬಿಟ್ಟು ಆದಷ್ಟು ಕಿಚನ್ ಕೆಲಸ ಮಾಡ್ಕೊಬಿಡ್ತೀನಿ. ಅದಾದಮೇಲೆ ಕ್ಲೀನಿಂಗ್ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಆರಾಮಾಗಿದ್ದಾಗ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು. ನೀವೆಲ್ಲ ಹೇಗೆ ಮಾಡ್ತೀರಾ?
ಊರಿಗೆ ಹೋಗೋಣ ಅಂತ ರೆಡಿಯಾಗಿ ಬಂದು, ಇದು ಬೀನ್ ಬ್ಯಾಗ್ ಮೊನ್ನೆ ತೊಗೊಂಬಂದಿರಲ್ಲ ಬರ್ತಡೆಗೆ, ಅದೊಂದು ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟಿತ್ತು, ಓಪನ್ ಆಗ್ಬಿಟ್ಟಿತ್ತು, ಮೇಲೆ ಬೀಮೆಲ್ಲ ಆಚೆ ಬರ್ತಾ ಇತ್ತು. ಅದಕ್ಕೆ ಅದೊಂದು ಎಕ್ಸ್ಚೇಂಜ್ ಮಾಡಬೇಕು ಅಂತ ಅವ್ರು ಹೇಳ್ಬಿಟ್ಟು ಹೋಗಿದ್ದು. ಆಲ್ಮೋಸ್ಟ್ ಒನ್ ವೀಕ್ ಆಯಿತು ಅನ್ಸುತ್ತೆ. ಬಟ್ ಹಸ್ಬೆಂಡ್ ಫ್ರೀ ಇರಲಿಲ್ಲ, ಗಾಡಿಯಲ್ಲಿ ಎತ್ಕೊಂಬರಕ್ಕಾಗಲ್ಲ ಅಂದ್ಬಿಟ್ಟು ಎತ್ಕೊಂಡು ಬನ್ನಿ, ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಣ ಇವಾಗ. XXXL ಬೇಕು. ಅದು XXL ಇದೆ, ಇನ್ನು ಎಕ್ಸ್ಟ್ರಾ ಪೇ ಮಾಡ್ಬಿಟ್ಟು XXL ತೊಗೊಂಬಿಡೋಣ ಅಂತ. ಯಾವ್ದಿರ್ಲಿನಪ್ಪ? ಹ್ಞೂ ನಡಿ ಸರಿ. ಇಲ್ಲಿ ಬೀನ್ ಬ್ಯಾಗ್ ತೊಗೊಂಡು, ಚೇರ್ ಆ್ಯಕ್ಚುಲಿ ಒಂದು ತೊಗೊಂಬಂದಿರಲ್ಲ, ಅದೇ ಸೇಮ್ ಇನ್ನೊಂದು ಅದೇ ಕಲರ್ ಇದೆ, ತೊಗೊಳ್ಳೋಣ ಅಂತ ಬರ್ತೀವಿ. ಆ ಕಲರ್ ಖಾಲಿ ಆಗ್ಬಿಡಿದೆ ಅಂತೆ. ಹಸ್ಬೆಂಡ್ ನೆನ್ನೆ ನೋಡ್ಕೊಂಡು ಹೋದ್ರಂತೆ, ಎಲ್ಲೋ ಇಲ್ಲ ಅಂತಾನೆ ಪಪ್ಪ ತೊಗೊಂಡು ಹೋದ್ರು. ಬಟ್ ಕಲರ್ ರೆಡ್ ಇದೆ, ತರ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೀ ಎಲ್ಲ ಕಲರ್ ಕಲರ್ ಹಾಕ್ಬಾರ್ದು, ತರ್ಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನೋಡೋಣ. ಬಾ ಚಿಂಟು, ಮೇಲೆ ನೋಡ್ಕೊಂಬರೋಣ. ಕಮೋಡ್ ಥರ ಇದೆಯಲ್ಲ.
ಇದು.
ಅದು ಬೀನ್ ಬ್ಯಾಗ್ ಎಕ್ಸ್ಚೇಂಜ್ ಮಾಡಿದ್ವಿ, ಅದು ಸೇಮ್ ಕಲರೇ ತೊಗೊಂಡ್ವಿ ಅದೊಂದು. ಮತ್ತು ಇನ್ನೊಂದು ಸ್ವಲ್ಪ ಬೀಮ್ನ ಎಕ್ಸ್ಟ್ರಾ ತೊಗೊಂಡು ಹೊರಡ್ತಾ ಇದೀವಿ. ಮತ್ತು ಒಂದು ಚೇರ್ ತೊಗೊಂಡ್ವಿ ಅಜ್ಜಿಗೆ ಅಂದ್ಬಿಟ್ಟು. ಅದು ನಮ್ಮದು ಊರಲ್ಲಿರೋದು ಇಂಡಿಯನ್ ಟಾಯ್ಲೆಟ್ ಇರೋದು, ಅಜ್ಜಿಗೆ ಕುತ್ಕೊಳ್ಳೋಕೆ ಎದ್ದೇಳಕ್ಕೆಲ್ಲ ಕಷ್ಟ. ಮೊನ್ನೆ ಬೇರೆ ಬಿದ್ದುಬಿಟ್ಟಿದ್ದಾರೆ. ಅದಕ್ಕೆ ಇಲ್ಲಿ ಅದು ನೋಡಿದೆ, ನೋಡಿದ ತಕ್ಷಣ ಇಷ್ಟ ಆಯಿತು, ಯೂಸ್ ಆಗುತ್ತೆ ಅಂತ. ಸೊ ಅದಕ್ಕೆ ಅದೊಂದು ತೊಗೊಂಡ್ವಿ. ನೋಡ್ತಾ ಈ ಟೈಮ್ ಬಂದು ಆಲ್ಮೋಸ್ಟ್ 11 ಓ ಕ್ಲಾಕ್ ಆಗಿದೆ. ಈಗ ಹೋಗ್ತಾ ಇದೀವಿ, ನೋಡೋಣ ಹೆಂಗಾಗುತ್ತೆ ಊರಲ್ಲಿ. ನನ್ನ ಮಗನ ಕುತ್ಕೊಳ್ಳೋಕ್ಕೆ ಜಾಗ ಇಲ್ಲ, ಅಷ್ಟು ತುಂಬಿಟ್ಟಿದೆ.
ಊರಿಗೆ ಹೋದ್ಮೇಲೆ ವ್ಲಾಗೆಲ್ಲ ಏನೂ ಮಾಡೋಕ್ಕಾಗಿಲ್ಲ. ಸೊ ಹೋಗೋಷ್ಟರಲ್ಲಿ ಎಲ್ಲ ಅಡುಗೆಗಳೆಲ್ಲ ರೆಡಿ ಮಾಡಿದರು. ಒಂದು ಸ್ವಲ್ಪ ಹೊತ್ತು ಪಾಪು ಎಲ್ಲ ಇದ್ಲಲ್ಲ, ಎಲ್ಲ ಆಟಾಡ್ಕೊಂಡಿದ್ವಿ. ಆಮೇಲೆ ರಿಲೇಟಿವ್ಸ್ ಕೂಡ ಬಂದಿದ್ದರು, ಅವರೆಲ್ಲ ಬಂದು ಎಲ್ಲ ಊಟ ಮಾಡಿ ಹೊರಟರು. ಅದಾದಮೇಲೆ ಇಲ್ಲಿ ನಮ್ಮ ಮಾವಿನ ತೋಪು ಒಳಗಡೆ ಒಂದು ಸ್ವಲ್ಪ ಚೇಪೆಕಾಯಿ ಗಿಡ, ಹಾಗೆ ನೇರಳೆಹಣ್ಣು ಗಿಡ, ಈ ಥರದ್ನೆಲ್ಲ ಸ್ವಲ್ಪ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಚೆನ್ನಾಗಿರತ್ತೆ ಅಂತ ತುಂಬ ದಿನದಿಂದ ಪ್ಲ್ಯಾನ್ ಇತ್ತು ಇದು. ಸೊ ಅದಕ್ಕೆ ಇಲ್ಲೇ ನಮ್ಮೂರ ಪಕ್ಕನೇ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲಿ ಹೋಗಿ ಬರೋಣ ಒಂದು ಸತಿ ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ಅತ್ತೆ ಕೂಡ ಬಂದರು ಹಂಗೆ ಜೊತೇಲಿ, ನಾನು, ಮಂಜು ಮತ್ತು ಅತ್ತೆ, ನನ್ನ ಮಗ ಮತ್ತು ನಮ್ಮ ಮಾವಿನ ತೋಪಲ್ಲಿ ಏನು ನೋಡ್ಕೊಳಕ್ಕಿರ್ತಾರಲ್ಲ ಅವರು ಕೂಡ ಬಂದರು. ಸೊ ಅವ್ರಿಗೆ ಗೊತ್ತಾಗುತ್ತೆ ಅಲ್ವಾ ಚೆನ್ನಾಗಿರೋದು ಯಾವುದು, ಚೆನ್ನಾಗಿಲ್ದಿರೋದು ಯಾವುದು ಅಂತ ಅಂದ್ಬಿಟ್ಟು. ಅಲ್ಲಿ ನಾವು ಹೋಗಿದ್ದು ಚೇಪೆಕಾಯಿ ಗಿಡ ಮತ್ತು ದಾಳಿಂಬ್ರೆ, ಸಪೋಟ, ನೇರಳೆ ಹಣ್ಣು ಈ ಥರ ಒಂದು ಸ್ವಲ್ಪ ಬೇರೆ ಬೇರೆ ಗಿಡಗಳೆಲ್ಲ ಹಾಕೋಣ. ಬರೀ ಮಾವಿನ ತೋಪ್ಗಿಂತನೂ ಅದೇ ತೆಂಗಿನಕಾಯಿ ಗಿಡ ಎಲ್ಲ ಸ್ವಲ್ಪ ಹಾಕೋಣ, ತೆಂಗಿನ ಗಿಡ ಇದೆ ಇನ್ನು ಸ್ವಲ್ಪ ಹಾಕೋಣ ಅಂತಂದ್ಬಿಟ್ಟು ಹೊರಟಿದ್ದು. ಬಟ್ ಅಲ್ಲಿ ಹೋದರೆ ಯಾವುದು ಕೂಡ ಅಷ್ಟು ಚೆನ್ನಾಗಿರೋ ಜಾತಿ ಇಲ್ಲ ಅಂತ. ಚೇಪೆಕಾಯಿ ಎಲ್ಲ ಮಾಮೂಲಿ ನಾಟಿ ಚೇಪೆಕಾಯ್ದಿತ್ತು, ಅದಕ್ಕಿಂತನೂ ಇವಾಗ ಬರುತ್ತಲ್ಲ ದಪ್ಪ ದಪ್ಪದ್ದು ಆ ಥರದ್ದು ಹಾಕೋಣ ಅಂತ ಅದಕ್ಕೆ ತರಿಸ್ಕೊಡ್ತೀನಿ ಅಂತ ಹೇಳ್ತಿದ್ರು. ಸರಿ ಆಯಿತು ತರಿಸ್ಕೊಡಿ ಅಂತ ಹೇಳಿಬಿಟ್ಟು ಅಲ್ಲಿ ನಾನು ದಾಳಿಂಬ್ರೆ ಗಿಡನ ಒಂದೆರಡು ತೊಗೊಂಡೆ. ಅದಾದಮೇಲೆ ಪಲಾವ್ ಎಲೆ ಬರುತ್ತಲ್ಲ ಅದಿತ್ತು ಅಲ್ಲಿ, ಸೊ ಅದನ್ನ ತೊಗೊಳ್ಳೋಣ, ಮನೆ ಹತ್ರನೇ ಉಳಿಸ್ಕೊಳ್ಳೋಣ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಅದು ಒಂದು ಗಿಡ ತೊಗೊಂಡೆ. ಮತ್ತು ಇನ್ನೊಂದು ಫ್ಲವರ್ ಶೋ ಫ್ಲವರ್ದೇನೋ ಒಂದು ತೊಗೊಂಡೆ. ಇನ್ನು ಮಿಕ್ಕಿದ ಗಿಡಗಳೆಲ್ಲ ನೇರಳೆಹಣ್ಣು ಗಿಡ ಮತ್ತು ಸೇಪೆಕಾಯ್ದು ಸಪೋಟ ಗಿಡ ಎಲ್ಲ ತರಿಸ್ಕೊಡ್ತೀನಿ ನೆಕ್ಸ್ಟ್ ವೀಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ವಿ. ಒಂಥರ ತೋಟದಲ್ಲಿ ಚೆನ್ನಾಗಿರತ್ತೆ, ಮಾವಿನ ತೋಪದಲ್ಲಿ ಬರೀ ಮಾವಿನ ಹಣ್ಣು ಬಿಟ್ಟಾಗ ಮಾತ್ರ ತೋಪ್ಗೆ ಹೋಗೋಕೆ ಒಂಥರ ಖುಷಿ ಇರುತ್ತೆ, ಇಲ್ಲಾಂದರೆ ಹೋಗೋಕೆ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ ಯೂಶ್ವಲಾಗಿ, ಏನೂ ಇರಲ್ವಿಲ್ಲ ಅಲ್ಲಿಗೆ ಅಂತ ಅಂದ್ಬಿಟ್ಟು. ಬಟ್ ಈ ಥರದನ್ನೆಲ್ಲ ಹಾಕಿದ್ರೆ ನಮಗೂ ಕೂಡ ಒಂಥರ ಚೆನ್ನಾಗಿರತ್ತೆ ಇಂಟ್ರೆಸ್ಟಾಗಿ. ಜಸ್ಟ್ ಸೇಲ್ ಮಾಡೋ ಥರ ಅಲ್ಲ, ಜಸ್ಟ್ ನಮಗೆ ಮನೆಗಾದರೂ ಓಕೆ ಚೆನ್ನಾಗಿರತ್ತಲ್ವ ಅಂತಂದ್ಬಿಟ್ಟು ನಂಗೆ ಒಂಥರ ಇಷ್ಟ ಈ ಥರದನ್ನೆಲ್ಲ. ಅದಕ್ಕೆ ಹೇಳ್ತಾನೆ ಇದ್ದೆ ಹಸ್ಬೆಂಡ್ಗೆ ಕೂಡ, ಈಗ ಹೆಂಗೂ ಮಳೆಗಾಲ ಬರ್ತದೆ, ಹಾಗೆ ಮಾವಿನ ಗಿಡಗಳು ಸ್ವಲ್ಪ ಉಣ್ಸಿದಾರಂತೆ, ಅದಕ್ಕೆಲ್ಲ ನೀರು ಓಡಿಸ್ತಾ ಇದ್ದಾರೆ. ಹಾಳಾಗಿದ್ದ ಹತ್ರ ಎಲ್ಲ ಗಿಡಗಳನ್ನ ಉಣ್ಸಿರೋದ್ರಿಂದ ಅಲ್ಲಿ ಎಲ್ಲ ಸ್ವಲ್ಪ ನೀರು ಓಡಿಸ್ತಾ ಇದ್ದಾರೆ ಟ್ಯಾಂಕರಲ್ಲಿ. ಸೊ ಆಗ ಇದಕ್ಕೂ ನೀರು ಬಿಟ್ಟಾಗ ಸ್ವಲ್ಪ ಚೆನ್ನಾಗಿ ಚಿಗುರ್ಕೊಳ್ಳುತ್ತಲ್ವ ಅಂತ ಅಂದ್ಬಿಟ್ಟು ಅದನ್ನು ತೊಗೊಳಕ್ಕೆ ಬಂದಿದ್ದು ನಾವು. ಇಲ್ಲಿ ನೋಡ್ಬೋದು, ಇದು ಪಲಾವ್ ಎಲೆ, ಅಗ್ಲ ಪಲಾವ್ ಎಲೆ ಬರುತ್ತಲ್ಲ ಆ ಥರದ್ದು ಉದ್ದದ್ದೆಲ್ಲ. ಸೊ ಅದನ್ನು ಕೂಡ ತೊಗೊಂಡೆ, ಮನೆ ಹತ್ರ ಉಣಿಸ್ಕೊಳ್ಳೋಣ ಅಂತ. ಸೊ ಇದನ್ನೆಲ್ಲ ತೊಗೊಂಡು ಅಲ್ಲಿಂದ ನೆಕ್ಸ್ಟ್ ತೋಪ ಹತ್ರ ಹೋದ್ವಿ. ಅಲ್ಲಿ ಉಣ್ಸೋಕ್ಕಾಗತ್ತಾ ಏನು ಅಂತ. ಬಟ್ ಅಲ್ಲಿ ಅಣ್ಣ ಏನು ನೋಡ್ಕೋತಾರಲ್ಲ ಅವರು, ಇಲ್ಲಿ ಇಟ್ಬಿಟ್ಟು ಹೋಗ್ರಮ್ಮ ನಾನೇ ಉಣಿಸ್ಕೋತೀನಿ ನಾಳೆ, ಅದು ಏನೇನೋ ಬೇಕು ಎಕ್ವಿಪ್ಮೆಂಟ್ಸ್ ಎಲ್ಲ ಅಂದರು. ಅಷ್ಟರಲ್ಲಿ ತೋಪಲ್ಲಿ ಮಾವಿನಕಾಯಿ ಎಲ್ಲ ಕೀಳ್ತಾಯಿದ್ರು, ಅಂದರೆ ನಾವು ಸೇಲ್ ಮಾಡಿಬಿಟ್ಟಿರ್ತೀವಿ. ಸೊ ಅವರೆಲ್ಲ ಮಾವಿನಕಾಯಿನ ಕೀಳ್ತಾಯಿದ್ರು. ನಾವು ಒಂದು ಸ್ವಲ್ಪ ಮಾವಿನಕಾಯಿ ಕಿತ್ಕೊಬರೋಣ ಮನೆಗೆ, ತಿನ್ನೋಕ್ಕೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ಕಿತ್ಕೊಂಬರೋಣ ಅಂತ ಹೋದ್ವಿ. ಯಾವುದು ಕೂಡ ಕಾಯಿಗಳಿರಲಿಲ್ಲ, ಬೇನಿಸು ಮತ್ತು ಬೆಂಗಳೂರು ಮಾವಿನಕಾಯಿ ತುಂಬ ಇತ್ತು, ಇನ್ಯಾವುದು ಕೂಡ ಅಷ್ಟೊಂದು ಚೆನ್ನಾಗಿರೋ ಮಲ್ಲಿಕ ಅದೆಲ್ಲ ಇರಲಿಲ್ಲ. ಸರಿ ಅಂತ ಇರೋದನ್ನೇ ಯಾವುದೋ ಒಂದು ಸ್ವಲ್ಪ ಎತ್ಕೊಂಡು ಬಂದ್ವಿ, ಸಾಕಿದೆ ಅಂತಂದ್ಬಿಟ್ಟು. ಇನ್ನು ಯಾರೂ ತಿನ್ನಲ್ಲ ಮನೇಲೂ ಕೂಡ ಎತ್ಕೊಂಬಂದರೆ. ಸರಿ ಅಂದ್ಬಿಟ್ಟು ಒಂದು ಸ್ವಲ್ಪ ಹಸಿಕಾಯಿ ಆದರೆ ನನ್ನ ಮಗ ತಿಂತಾನೆ, ಉಪ್ಪು ಖಾರ ಹಾಕ್ಕೊಂಡು ಚೆನ್ನಾಗಿ ತಿಂತಾನೆ ಹಸಿಕಾಯಿನ. ಸೊ ಅದಕ್ಕೆ ಸರಿ ಹಸಿಕಾಯಿನೇ ತೊಗೊಂಬರೋಣ ಅಂತಂದ್ಬಿಟ್ಟು ತೊಗೊಂಡು ಬಂದ್ವಿ ಅಂತ ಹೇಳ್ಬೋದು. ಅಲ್ಲೊಂದು ಸ್ವಲ್ಪ ಮಾವಿನಕಾಯಿ ಗಿಡಗಳನ್ನೆಲ್ಲ ಉಣ್ಸಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಕ್ ನೋಡೋಣ, ಹೋಗೋಷ್ಟ್ರಲ್ಲಿ ಏನಾದ್ರು ಅವ್ರ ಗಿಡಗಳನ್ನ ತರಿಸಿದ್ರೆ ಅದೊಂದಷ್ಟನ್ನು ತೊಗೊಂಬರೋಣ ಉಣ್ಸೋಣ ಅಂತ. ಚಾಕ ಇದೆ ತೋಪಲ್ಲಿ ತುಂಬ, ಹಲಸಿನ ಮರ ಇತ್ತು ಆಲ್ರೆಡಿ, ಹಲಸಿನ ಮರ ಇತ್ತು ತೋಪಲ್ಲಿ. ಬಟ್ ಅದು ಏನಾಗಿತ್ತು, ಕಾಯೇ ಬಿಡ್ತಾ ಇರಲಿಲ್ಲ. ಅದಕ್ಕೆ ಮೊನ್ನೆ ತೋಪೆಲ್ಲ ಕ್ಲೀನ್ ಮಾಡಿಸಿದಾಗ ಅದನ್ನೆಲ್ಲ ಓಡ್ಸಾಕ್ಬಿಟ್ರು. ಅದಕ್ಕೆ ಇವಾಗ ಉಣ್ಸೋಣ ಎಲ್ಲ ನೇರಳೆ ಗಿಡ ಎಲ್ಲ ಅದನ್ನು ಕೂಡ ಅಂತ ಅಂದ್ಕೊಂಡಿದ್ವಿ. ನೋಡೋಣ, ಎಲ್ಲ ಮಾಡೋಕೆ ಆಸೆ, ಬಟ್ ಮೇಂಟೈನ್ ಮಾಡೋದು ನೋಡ್ಕೊಳ್ಳೋದೇ ಒಂಥರ ಕಷ್ಟ ಅಷ್ಟೇ, ಬೇರೆ ಏನಿಲ್ಲ. ಮತ್ತು ಹೇಳಿಕಾಯಿ ಗಿಡ ಇತ್ತು ಇಲ್ಲಿ, ಹೇಳಿಕಾಯಿ ಕಿತ್ಕೊಡಿ ಅಂತ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ಗೆ, ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆಲ್ಲ ಹಾಕಿದ್ರೆ ಅಂತಂದ್ಬಿಟ್ಟು ಎಲ್ಲ ತೊಗೊಂಡು ಬಂದ್ವಿ ವಾಪಸ್ ಮನೆಗೆ.
ಅಲ್ಲಿಂದ ಊರಿಗೆ ಹೋಗಿ ಊರಲ್ಲೇ ಇದ್ವಿ ಸಂಜೆ ತನಕ. ಅಲ್ಲ ಊಟ ಮುಗಿಸ್ಕೊಂಡು ಮನೆಗೆ ಬಂದು ಮಲಗಿಬಿಟ್ಟೆ. ಫುಲ್ ಟಯರ್ಡ್ ಆಗಿತ್ತಲ್ಲ, ಮಲಗಿಬಿಟ್ಟೆ. ಅವತ್ತೇನು ಮತ್ತೆ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗು ಏನೆಲ್ಲ ಗಿಡಗಳು ತೊಗೊಂಬಂದಿದ್ವಲ್ಲ ಅದನ್ನೆಲ್ಲ ಕೂಡ ಉಣಿಸ್ತಾ ಇದ್ವಿ. ಒಂದೆರಡು ಗಿಡ ತಂದಿದ್ವಿ ಅಷ್ಟೇ. ಸೊ ಹಸ್ಬೆಂಡು ನಾನು ಗಿಡಕ್ಕೆ ನೀರು ಹಾಕೋಣ ಅಂತ ಹಾಕ್ತಾಯಿದ್ದೆ. ಮಗ ಬೆಳಗ್ಗೆ ಬೇಗ, ಇವಾಗ ಕ್ರಿಕೆಟ್ ಕ್ಲಾಸ್ ಇದೆ ಅವನಿಗೆ, 5:30 6 ಎಲ್ಲ ಎದ್ಬಿಡ್ತಾನೆ. <laughs> ನಾವು ಕೂಡ ಬೆಳಗ್ಗೆ ಬೇಗ ಎದ್ದೇಳ್ತೀವಿ. ಅವ್ನು 6:30 7ಗೆಲ್ಲ ಕ್ಲಾಸಲ್ಲಿ ಕ್ರಿಕೆಟ್ ಕ್ಲಾಸ್, ಸಾರಿ ಸ್ಕೂಲಲ್ಲಿ ಕ್ರಿಕೆಟ್ ಇರೋದ್ರಿಂದ ಹೋಗ್ತಾಯಿದ್ದಾನೆ. ಸೊ ಅದಕ್ಕೆ ನಾವು ಬೆಳಗ್ಗೆ ಬೇಗ ಎದ್ದೇಳ್ತೀವಲ್ಲ, ಬೇಗ ಕೆಲಸ ಆಗುತ್ತೆ. ಅದಕ್ಕೆ ಟೆರೆಸಿಗೆ ಬಂದುಬಿಡೋಣ, ಸ್ವಲ್ಪ ಹೊತ್ತು ಗಿಡಗಳನ್ನೆಲ್ಲ ನೋಡ್ಕೋಬೋದು ಅಂತ ಅಂದ್ಕೊತಾ ಇದ್ವಿ. ಹಾಗೆ ಇವತ್ತು ಏನಾಯಿತು ಅಂತಂದರೆ ಮಂಡೇ, ಸೊ ಅಮ್ಮ ಬಂದರು. <laughs> ನಾನು ವೀಡಿಯೋ ತುಂಬ ಮಾಡೋಕ್ಕಾಗಿಲ್ಲ ಅವತ್ತೊಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಸೊ ನಾನೆಲ್ಲ ಕೆಲಸ ಮುಗಿಸಿ ಕುತ್ಕೊಂಡೆ. ಒಂದು 11:30 ಆಗಿತ್ತು, ಒಂದು 11:30 12 ಆಗಿತ್ತೇನೋ. ಅಮ್ಮ ಬಂದರು. ಬಂದು ಕುತ್ಕೊಂಡಿದ್ರು ಆರಾಮಾಗಿ. ಏನಾಯಿತು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಅಂತ ಸ್ಟಾರ್ಟ್ ಮಾಡಿದ್ರು. ಮತ್ತು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟು ಇದನ್ನೆಲ್ಲ ಕೊಟ್ವಿ. ಏನಾಯಿತು ಅಂತ ಗೊತ್ತಾಗಿಲ್ಲ, ಸಡನ್ನಾಗಿ ಫುಲ್ ಜಾಸ್ತಿ ಹೊಟ್ಟೆ ನೋವು ಆಗಿಬಿಡ್ತು. ಹಾಸ್ಪಿಟಲ್ ಕರ್ಕೊಂಡು ಹೋದೆ. ನನ್ನ ಫೋನ್ ಸ್ವಿಚ್ ಆಫ್ ಆಯಿತು. ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅದು ತೊಗೊಂಡೆ ನಾನು ಅಲ್ಲಿಗೂ. ಫೋನ್ ಸ್ವಿಚ್ ಆಫ್ ಆಗಿತ್ತು, ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನೂ ಮಾಡೋಕ್ಕಾಗಿಲ್ಲ ಅವತ್ತು ನನಗೆ. ಬಟ್ ಒಂಚೂರು ಇತ್ತಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ. ಯಾವಾಗ ಏನಾಗುತ್ತೆ ಮನುಷ್ಯನಿಗೆ ಏನೂ ಅರ್ಥ ಆಗಲ್ಲ ಸೀರಿಯಸ್ ಆಗಿ. ನೋಡಿ, ಇದೇ ಪಲಾವ್ ಎಲೆ ನೋಡ್ಬೋದು. ಇದೊಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ ನಾನು ಅಷ್ಟೇ. ಸಖತ್ತು ಹೊಟ್ಟೆ ನೋವು ಬಂದ್ಬಿಡ್ತು ಅಮ್ಮನಿಗೆ. ಕಿಡ್ನಿ ಸ್ಟೋನ್ ಅನ್ನೋದೇ ಇರಲಿಲ್ಲ. ಸೊ ಸಡನ್ನಾಗಿ ಕಿಡ್ನಿ ಸ್ಟೋನು, ಯಪ್ಪ ಏನು ಹೇಳ್ತೀರಾ.
Hi guys, welcome back to Shruti ಗೌಡ್ರ ಮನೆ. ಯಪ್ಪ, ನಿನ್ನೆ ಅಂತೂ ಸಖತ್ ಹಾರಿಬಲ್ ಡೇ. ಬೆಳಿಗ್ಗೆ ಅಂತೂ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ ನನಗೆ, ಫುಲ್ ಬ್ಯುಸಿ ಆಗಿಬಿಟ್ಟಿದೆ ಬೆಳಗ್ಗೆ. ಸೊ ಆ್ಯಕ್ಚುಲಿ ಅಮ್ಮಂಗೆ ಏನಾಯಿತು ಅಂತ ಇದ್ದಕ್ಕೆ ಮೊನ್ನೆ ಬಂದರು ಒಂದು 11 o'clock, 11 ಇಲ್ಲ 12, 11:30 12 ಆಗಿತ್ತು ಅನ್ಸುತ್ತೆ ಬಂದರು. ಸೊ ನಾನು ಪೂಜೆ ಎಲ್ಲ ಮಾಡಿ ಕೂತಿದ್ದೆ. ಮದರ್ ಆರಾಮಾಗಿದ್ದರು. ಏನಾದರೂ ಕೆಲಸ ಇದೆಯಾ ಮಾಡಿಕೊಡ್ಲಾ ಅಂತ ಕೇಳಿದೆ. ಏನಿಲ್ಲ ಅಮ್ಮ, ಆಗಿದೆ ಕೂತ್ಕೊಳ್ಳಿ ಅಂದ್ಬಿಟ್ಟು ಕೂತ್ಕೊಂಡಿದ್ವಿ. ಮಾತಾಡ್ತಾ ಇದ್ರು. ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಅಂದ್ಬಿಟ್ರು. ಆಗಲೇ ಅಮ್ಮನ ಕೈಲಿ ಗ್ಯಾಸ್ಟ್ರಿಕ್ ಮಾತ್ರೆ ಎಲ್ಲ ಕೊಟ್ವಿ, ಏನು ಮಾಡಿದ್ರು ಕಡಿಮೆನೇ ಆಗಿಲ್ಲ. ಆಮೇಲೆ ಸರಿ ಅಂತ ಹಾಸ್ಪಿಟಲ್ ಕರ್ಕೊಂಡು ಹೋದೆ. ಇಲ್ಲೊಂದು ಎರಡು ಹಾಸ್ಪಿಟಲ್ ಇಲ್ಲೇ ಇದೆ ಹತ್ರದಲ್ಲಿ, ಅಲ್ಲಿ ತೋರಿಸಿ, ಅಲ್ಲಿ ಎಲ್ಲರೂ ಡಾಕ್ಟ್ರುಗಳೇ ಇಲ್ಲ. ಸರಿ ಅಂದ್ಬಿಟ್ಟು ನಾನು ತೋರಿಸ್ತೀನಲ್ಲ ಶ್ರೀನಿವಾಸ ನರ್ಸಿಂಗ್ ಹೋಮ್, ಅಲ್ಲೇ ಹೋದೆ. ಅಲ್ಲಿ ಹೋದರೆ ಇಮಿಡಿಯೇಟಾಗಿ ಅದೇನೋ ಒಂದು ಇಂಜೆಕ್ಷನ್ ಕೊಟ್ಟರು. ಮತ್ತು ಸ್ಕ್ಯಾನಿಂಗ್ ಮಾಡೋಣ, ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು ಎಲ್ಲ ಮಾಡಿದ್ರು. ಮತ್ತು ನೋಡಿದ್ರೆ ಒಂದು ಸ್ವಲ್ಪ ನೀರು ಕುಡೀರಿ ಚೆನ್ನಾಗಿ ಅಂತ 1 ಅವರ್ ವೆಯ್ಟ್ ಮಾಡಿದ್ವಿ. ಸ್ಕ್ಯಾನಿಂಗ್ ಮಾಡಿದ್ರು. ಸ್ಕ್ಯಾನಿಂಗ್ ಮಾಡಿದ್ರೆ ಕಿಡ್ನಿಯಲ್ಲಿ 5 ಕಲ್ಲಿದೆ, ಒಂದು ಬ್ಲಾಡರಲ್ಲಿ ಬಂದುಬಿಟ್ಟಿದೆ ಅಂತ ಹೇಳಿದ್ರು. ಅಯ್ಯೋ, ನನಗಂತೂ ಹೆಂಗಾಗೋಯ್ತು ಅಂದರೆ ಇದೇನಿದು ಕಿಡ್ನಿ ಸ್ಟೋನ್, ಎಲ್ಲರಿಗೂ ಕಿಡ್ನಿ ಸ್ಟೋನ್ ಕಿಡ್ನಿ ಸ್ಟೋನ್ ಅಂತ ಅಂದ್ಕೊಂಡು, ಆಮೇಲೆ ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಪಕ್ಕ ಇದು ಸರ್ಜರಿ ಏನಾದ್ರು ಮಾಡ್ತಾರೇನೋ ಅಂತ ಅಂದ್ಕೊಂಡೆ. ಯಾಕೆ ಅತ್ತೆಗೂ ಮಾಡಿದರು, ಆಂಟಿಗೂ ಮಾಡಿದರು ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ನೋಡೋಣ ಡ್ರಿಪ್ಸ್ ಹಾಕ್ತೀನಿ, ಡ್ರಿಪ್ಸಲ್ಲಿ ಸೈಜ್ ಚಿಕ್ಕದಿತ್ತು, ಬಂದ್ಬಿಡಂಗಿದ್ರೆ ಬಂದ್ಬಿಡಲಿ, ಇಲ್ಲಾಂದರೆ ಸರ್ಜರಿ ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಡ್ರಿಪ್ಸ್ ಹಾಕಿದ್ರು, ಪೇಯ್ನ್ ಕಮ್ಮಿ ಆಗಿಲ್ಲ ಅಂದರೆ ಒಂದು ದಿವಸ ಅಡ್ಮಿಟ್ ಮಾಡೋಣ, ಇಲ್ಲಾಂದರೆ ಮನೆಗೆ ಕರ್ಕೊಂಡು ಹೋಗು, 2 ಡೇಸ್ ನೋಡು, ಹಾಗೆ ಅಂದರೆ ಕರ್ಕೊಂಡು ಬಾ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಹಾಕಿ ಬಿಟ್ಟೆ. ಆಮೇಲೆ ಸ್ವಲ್ಪ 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 ಕಮ್ಮಿ ಆಯಿತು. ಹೆಂಗಿತ್ತು ಅಂದರೆ ಸಖತ್ ಭಯ ಅಂತ ಅನ್ಸ್ಬಿಡ್ತು. ಮನುಷ್ಯನಿಗೆ ಯಾವಾಗ ಏನಾಗುತ್ತಪ್ಪ ಅನ್ನೋ ಥರ ಅನ್ಸ್ಬಿಡ್ತು. ಸಖತ್ ಹಿಂಸೆ ಅಂತ ಅನ್ಸ್ಬಿಡ್ತು ನನಗಂತೂ. ಪಾಪ ಅಮ್ಮ ಸ್ವಲ್ಪ ನೋವೆಲ್ಲ ತುಂಬ ಚೆನ್ನಾಗಿ ನೋವು ತಡೀತಾರೆ ಅಮ್ಮ. ಸ್ವಲ್ಪಕ್ಕೆಲ್ಲ ಅಮ್ಮಂಗೆ ಅಷ್ಟು ನೋವು ಬರ್ತಾಯಿದೆ ಅಂದರೆ ನನಗೆ ಏನಾಗ್ತಿದೆ ಇದು ಅನ್ನೋ ಥರ ಭಯ ಅಂತ ಅನಿಸ್ಬಿಡ್ತು. ಅಯ್ಯೋ, ಆಮೇಲೆ ಮನೆಗೆ ಬರೋಷ್ಟ್ರಲ್ಲಿ 7:30 ಆಗಿತ್ತು. ಮಗ ಪಾಪ ಅವನೇ ಬಂದು ಮೇಲೆ ಇರೋ ಕೇಳಿದೆ, ನನಗೆ ಗೊತ್ತಿಲ್ಲ ಇಷ್ಟೊತ್ತಾಗುತ್ತೆ ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ಅವನೇ ಆಟೋ ಮಾಡಿಕೊಂಡು ಟ್ಯೂಷನ್ಗೂ ಹೋಗಿದ್ದಾನೆ. ಆಮೇಲೆ ನಾವು ಬರೋಷ್ಟ್ರಲ್ಲಿ ನಮ್ಮ ಆಂಟಿಯವರೆಲ್ಲ ಬಂದಿದ್ದರು. ಬಂದು ಗೇಟಲ್ಲಿ ಕಾಯ್ತಾ ಇದ್ರು. ಪಾಪ ನನ್ನ ಫೋನ್ ಬೇರೆ ಸ್ವಿಚ್ ಆಫು. ಮಂಜು ಫೋನ್ ಮಾಡಿದ್ದಾರೆ, ಇಲ್ಲ ಆಂಟಿ ಬರ್ತಾ ಇದ್ದಾರೆ ಇರಿ ಅಂತಂದ್ರು. ಬಂದು ಅವರು ಬಂದರು. ಆಮೇಲೆ ವ್ಲಾಗ್ ಏನೂ ಮಾಡೋಕ್ಕಾಗಿಲ್ಲ. ಅಮ್ಮನ ನೋಡ್ಕೊಂಡು ಅಮ್ಮ ಆರಾಮಾದರು. ಆಮೇಲೆ ಅಮ್ಮಂಗೆ ಇಡ್ಲಿ ಎಲ್ಲ ತರಿಸ್ಕೊಟ್ಟೆ. ಸಾಂಬಾರು ಇತ್ತು, ಅದಕ್ಕೆ ಸ್ವಲ್ಪ ರೈಸ್ ಮಾಡಿ ಇಡ್ಲಿ ಸ್ವಲ್ಪ ತೊಗೊಂಡು ಊಟ ಮಾಡಿ ಮಲಗಿಬಿಟ್ವಿ ರಾತ್ರಿ. ಬೆಳಗ್ಗೆ ಎದ್ದು ಚಿತ್ರಾನ್ನ ಮತ್ತು ಮೊಳಕೆ ಹುಳ್ಳಿಕಾಳ್ದು ಸಾಂಬಾರು, ರಾತ್ರಿ ಹುಳ್ಳಿಕಾಳು ಬೇಯಿಸ್ಕೊಟ್ಟೆ ಅಮ್ಮಂಗೆ. ಹುಳ್ಳಿಕಾಳು ಸಾಂಬಾರು ಮಾಡಿದ್ದೆ, ತಿಂದ್ಬಿಟ್ಟು ಬೆಳಗ್ಗೆನೇ ಹೋದರು ಅಮ್ಮ ಅವರು. ಅಮ್ಮಂಗೆ ಏನೋ ಕೆಲಸ ಆಯ್ತಂತೆ ಬ್ಯಾಂಕಲ್ಲಿ, ಅದಕ್ಕೆ ಏನೋ ಆಧಾರ್ ಏನೋ ಲಿಂಕ್ ಮಾಡಬೇಕಿತ್ತು ಜಮೀನಿಗೆಲ್ಲ ಅಂತ ಅಂದ್ಬಿಟ್ಟು ಹೋದ್ರು ಅವರು. ಬೇಡ ಅಂತಂದರೆ ಇಲ್ಲಿ ರಾತ್ರಿ ಎಲ್ಲ ಹೋಗಲ್ಲ ಅಂದರು, ಬೆಳಗ್ಗೆನೇ ಹೋಗ್ತೀನಿ ಅಂತಾರೆ. ನಾನು ಮತ್ತೆ ನಿನ್ನೆ ಎಲ್ಲ ಅಷ್ಟು ನೋವು ಅಂತಿರಲ್ಲ ಬಸ್ಸಲ್ಲಿ ಅಂತ ಹೋಗುವಾಗ ಏನು ಹೇಳ್ಬಾರ್ದಲ್ಲ ಅಂದ್ಬಿಟ್ಟು ಸುಮ್ಮನೆ ಸರಿ ಆಯಿತು ಹೋಗಿ ಅಂದ್ಬಿಟ್ಟು ಕಳಿಸ್ದೆ. ಬರ್ತೀನಿ ವಾಪಸ್ಸು ಅಂದರು, ನೀವು ಬರಬೇಡಿ, ಸುಮ್ಮನೆ ಓಡಾಡ್ತಾ ಇರಬೇಡಿ ಬಸ್ಸಲ್ಲಿ, ಬೇಡ ಮನೆಗೆ ಹೋಗಿ ನೀವು, ಮತ್ತು ಅದೇನಾದರೂ ಆದರೆ ಯಾಕೆ ಅಂತ ಹೇಳಿದ್ದೀನಿ. ನೋಡೋಣ ಏನು ಮಾಡ್ತಾರೆ ಅಂತ. ಹಿಂಗಾಯಿತು ನಿನ್ನೆ. ಅಯ್ಯೋ, ನನಗದು ತಲೆ ಕೆಟ್ಟೋಯ್ತು, ಏನಪ್ಪ ಇದು ಅನ್ನೋ ಥರ. ಸೊ ಇವತ್ತು ಎಲ್ಲ ಕೆಲಸ ಮುಗ್ದಿದೆ. ನಂದು ಪೂಜೆ ಸಂಕಷ್ಟ ಚತುರ್ಥಿ ಎಲ್ಲ ಪೂಜೆ ಎಲ್ಲ ಮುಗಿಸಿ, ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿವಿ ನೋಡಿದೆ. ನಿದ್ದೆ ಬರ್ತಾಯಿತ್ತು, ಸ್ವಲ್ಪ ಹಂಗೆ ಮಲಗಿದೆ. ಇದೇನು ಮಾಡಿಲ್ಲ, ಸುಮ್ಮನೆ ಹಂಗೆ ಜಸ್ಟ್ ಪೆನ್ನು ಬಂದಿದೆ ಮಲ್ಕೊಂಡು. ಇವಾಗ ಅಂಗಡಿಗೆ ಹೋಗೋಣ ಅಂತ. ತುಂಬ ದಿನ ಆಗ್ಬಿಟ್ಟಿದೆ ಅಂಗಡಿಗೆ ಹೋಗದೆ, ಬೋರ್ ಅನಿಸ್ತದೆ, ತುಂಬ ಲೇಸಿ ಆಗ್ಬಿಟ್ಟಿದ್ದೀನಿ ಅನ್ಸುತ್ತೆ. ಮನೇಲಿದ್ದರೆ ನಿದ್ದೆ ಮಾಡೋದು, ಫೋನ್ ನೋಡೋದು, ಟಿವಿ ನೋಡೋದು ಇದೇ ಆಗಿಬಿಟ್ಟಿದೆ. ಅದಕ್ಕೆ ಹಸ್ಬೆಂಡ್ ನಾನೇ ಊಟ ತೊಗೊಂಬರ್ತೀನಿ ಹೋಗಿ ಅಂತ ಹೇಳಿದ್ದೀನಿ. ಸೊ ಇವತ್ತು ತೊಗೊಂಡು ಹೊರಟಿದ್ದೀನಿ, ಅಂಗಡಿಗೆ ಹೋಗೋಣ ಬನ್ನಿ. ಇವತ್ತು ಅಂಗಡಿಗೆ ಹೋಗಿ ಬಂದು ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.